ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಇಶಾನ್ ಕಿಶನ್ ಅವ್ರಿಗೆ ಆಫರ್ ಮೇಲೆ ಆಫರ್ ಬತ್ತೆ ಅಂತ ಹೇಳಬೇಕು. ಇಂಡಿಯನ್ ಟೀಮ್ ಅವರು ಭಾರತ ತಂಡ ಅವರು ಸ್ವಲ್ಪ ತಿರಸ್ಕರಿದ ನಂತರ ಬೇರೆ ಬೇರೆ ಕಂಟ್ರಿಗಳು ಅವ್ರಿಗೆ ಆಫರ್ಗಳ ಕೊಡ್ತಾ ಇದ್ದಾರೆ ಅಂತ ಹೇಳಬೇಕು. ಸಣ್ಣ ಸಣ್ಣ ಕಂಟ್ರಿ ಅಂತ ಹಿಡಿದು ದೊಡ್ಡ ಕಂಟ್ರಿಗಳಿಗೆಲ್ಲ ಆಫರ್ ಕೊಡ್ತಾ ಇದ್ದಾರೆ ಇಶಾನ್ ಕಿಶನ್ ನಮ್ಮ ದೇಶಕ್ಕೆ ಬರಲಿ ಅಂತವ. ಯಾವ್ಯಾವ ದೇಶ ಆಫರ್ ಕೊಟ್ಟಿದೆ, ಇಶಾನ್ ಕಿಶನ್ ಒಪ್ಕೊಂಡಿದ್ದಾರೆ, ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ಇಶಾನ್ ಕಿಶನ್ ಬಗ್ಗೆ ನಿಮ್ಗೇನಂತ ಅಷ್ಟೇ ಕನ್ಸ ಕಮೆಂಟ್ ಮಾಡಿ. ಅಂದರೆ ಅವರು ಭಾರತ ತಂಡ ಬಗ್ಗೆ ಮಾತಾಡೋದಾಗಿರ್ಬೋದು ಮತ್ತು ಮೇಲೆಗೆ ಟೆಸ್ಟ್ ಬಗ್ಗೆ ಅವ್ರು ಮಾತಾಡೋದಾಗಿರ್ಬೋದು, ಅದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಕನ್ಸ ಕಮೆಂಟ್ ಮಾಡಿ ಗುರು. ಇಶಾನ್ ಕಿಶನ್ ರಿಲೇಟೆಡ್ ನಿಮಗೆ ಅನಿಸುತ್ತೆ ಕನ್ಸ ಕಮೆಂಟ್ ಮಾಡಿ ಗುರು. ಇಶಾನ್ ಕಿಶನ್ ಅವರು ಗೊತ್ತಿರ್ಬೋದು, ರೋಹಿತ್ ಶರ್ಮಾ ಅವರು ಕೂಡ ಹೇಳಿದ್ರೆ ನಾವು ಹಸಿವಿದವರಿಗೆ ಮಾತ್ರ ಅನ್ನ ಹಾಕ್ತೀವಿಲ್ಲ ಅಂತ ಅವ್ರಿಗೆ ಯಾವುದೇ ಕಾರಣಕ್ಕೂ ಬಲವಂತವಾಗಿ ಊಟ ಹಾಕೋದಿಲ್ಲ ಅಂತ ಕೂಡ ರೋಹಿತ್ ಶರ್ಮಾ ಅವರು ಹೇಳಿದ್ರು ಅಂತ ಹೇಳ್ಬೇಕು. ಬಿ ಸಿ I ಕೂಡ ಅದೇ ರೀತಿ ಕ್ರಮ ಕೈಗೊಳ್ತು ಅಂತ ಹೇಳಬೇಕು. ನಾವು ಟೆಸ್ಟ್ ಆಡಬೇಕು, ಇಂಡಿಯನ್ ಟೀಮ್ಗೆ ಬರಬೇಕು ಅಂದರೆ ರಣಜಿಲಿ ಒಳ್ಳೆ ಫಾರ್ಮಲ್ಲಿ ಇರಬೇಕು, ರಣಜಿ ಆಡಲೇಬೇಕು ಯಾವುದೇ ಒಂದು ಆಟಗಾರ ಆದರೂ ಕೂಡ ಅಂತ ಅದು ಕೂಡ ಬಿ ಸಿ I ಅವರು ಒಂದು ಕ್ರಮ ಕೈಗೊಂಡ್ರು ಅಂತ ಹೇಳಬೇಕು. ಇಶಾನ್ ಕಿಶನ್ ಅವರು ಭಾರತ ತಂಡ ತ್ಯಜಿಸಿದ ನಂತರ ಅವ್ರನ್ನ ನೀವು ಒಟ್ಟು ರಣಜಿ ಆಡ್ಕೊಂಡು ಬಲ್ಲಿ ಅಂದ ನಂತರ ಗೊತ್ತಿರ್ಬೋದು ಇಶಾನ್ ಕಿಶನ್ ಆಗಿರ್ಬೋದು ಮತ್ತು ನಮ್ಮ ಭಾರತ ತಂಡಕ್ಕೆ ಯಾವ ರೀತಿ ಒಂದು ಜಿದ್ದಾಜಿದ್ದಿ ನಡೀತಿದೆ ಅಂತವ. ಅದೇ ಸಾಕು ನಮಗೆ ಅಂತ ಅಂದ್ಬಿಟ್ಟು ಬೇರೆ ಬೇರೆ ತಂಡಗಳು ಅಂದರೆ ಬೇರೆ ಬೇರೆ ದೇಶಗಳು ಇಶಾನ್ ಕಿಶನ್ಗೆ ಆಫರ್ಗಳ ಕೊಡ್ತಾರೆ ಅಂತ ಹೇಳಬೇಕು. ಜಿಂಬಾಬ್ವೆ, ಆಸ್ಟ್ರೇಲಿಯಾ ತಂಡಗಳು ಆಫರ್ಗಳ ಕೊಟ್ಟಿದೆ ಅಂತ ಹೇಳಬೇಕು. ನಮ್ಮ ದೇಶಕ್ಕೆ ಬನ್ನಿ, ನಮ್ಮ ದೇಶಕ್ಕೆ ಆಡಿ ಅಂತವ ಜಿಂಬಾಬ್ವೆ ಮತ್ತು ಆಸ್ಟ್ರೇಲಿಯಾ ತಂಡಗಳು ಕಾಯ್ತಿದ್ದಾವೆ ಅಂತ ಹೇಳಬೇಕು ಗುರು. ಇಶಾನ್ ಕಿಶನ್ ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ ಅಂತ ಹೇಳ್ತಾರೆ. ಅವರು ಟೆಸ್ಟು ಆಡಿದ್ರೆ ನಮ್ಗೆ I P L ಸಾಕು ಅಂತ ಹೇಳಿರ್ಬೋದು ಹೊರತು ಅವರು ಬೇರೆ ನಮ್ಮ ದೇಶ ತ್ಯಜಿಸ್ತೀನಿ ಅಂತಲೂ ಕೂಡ ಹೇಳಿದೆ ಅಂತ ಹೇಳ್ಬೇಕು. ಅವ್ರು ಹೋಗೋದಿಲ್ಲ ಅಂತ ಹೇಳ್ತೀನಿ. ಯಾವುದೇ ಒಬ್ಬ ಭಾರತೀಯ ಆಟಗಾರ ಹೋಗೋದಿಲ್ಲ ಅಂತ ಹೇಳ್ತಾರೆ. ನಮಗೆ ಚಾನ್ಸ್ ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಾನು ಹೋಗೋದಿಲ್ಲ ಬೇರೆ ದೇಶಕ್ಕೆ ಅಂತ ಹೇಳೋದು ಅಂತ ಹೇಳ್ಬೇಕು. ಯಾವುದೇ ಒಂದು ಆಟಗಾರ ಆದರೂ ಕೂಡ ಅಂತ ನಮ್ಮ ದೇಶ ಬೇಕಾದ್ರೆ ಬೇರೆ ಒಂದು ನಮ್ಮ ದೇಶದಲ್ಲಿರೋ ಆಟಗಾರರೇ ಆ ಚಾನ್ಸ್ ಸಿಗದಂಥ ಆಟಗಾರರು ಹೋಗಿ ಬೇರೆ ಕಂಟ್ರಿಗೆ ಹೋಗ್ತು ಆಡ್ತು ಅಂತಾರೆ, ಅವರೇ ಒಂದು ಟೀಮ್ ಮಾಡ್ತು ಅಂತಾರೆ ಕೂಡ ಅವರು ವರ್ಲ್ಡ್ ಕಪ್ ಫೈನಲಿಗೆ ಬಂದರು ಆಶ್ಚರ್ಯಕರ ಅಂತ ಒಂದು ಟೀಮ್ ಇರುತ್ತೆ ನಮ್ಮ ಭಾರತ ಅಂತ ಹೇಳ್ತೀನಿ ಗುರು. ನೀವು ಕಾಣಿಸೋ ಕಮೆಂಟ್ ಮಾಡಿ ಗುರು. Tata, bye bye, see soon.